ಹಂಗೆ ಮಾಡಿದ್ರ?
ಮಾಡಿದ್ದೀನಿ.
ಮಾಡಿದ್ರಾ?
ಇಲ್ಲ ಇಲ್ಲ, ಹಂಗೆ ಮಾಡಿ ಕಳಿಸ್ತೀನಿ ಬಿಡು.
ಅಭಿವೃದ್ಧಿ ಆಗಬೇಕು, ನಮ್ಮ ದೇಶ ಅಭಿವೃದ್ಧಿ ಆಗಬೇಕು, ಜೊತೆಗೆ ಎಲ್ಲರಿಗೂ ಸಹ ಒಂದು ಹಕ್ಕುಗಳು, ಸ್ವಾತಂತ್ರ್ಯ ಸಿಕ್ ಕರ್ತವ್ಯಗಳನ್ನು ನಿಗದಿಪಡಿಸಬೇಕು ಅಂತೇಳಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಲವಾರು ದೇಶಗಳ ಸಂವಿಧಾನವನ್ನು ಓದಿ ಓದು ಓದಿದ್ರು, ಅಧ್ಯಯನ ಮಾಡಿ ಪ್ರಮುಖ ಅಮೆರಿಕ, ಜರ್ಮನಿ, ಫ್ರಾನ್ಸ್, ಜಪಾನ್ ಹಲವಾರು ದೇಶಗಳ ಸಂವಿಧಾನಗಳನ್ನು ಓದಿ ಅದರಲ್ಲಿ ಉತ್ತಮವಾದ ಅಂಶಗಳನ್ನು ತೆಗೆದುಕೊಂಡು ನಮಗೆ ಸಂವಿಧಾನವನ್ನು ಬರೆದುಕೊಟ್ರು. ಆ ಸಂವಿಧಾನವನ್ನು ಬರೆದು ಈ ದಿನ ನಾವು ಆ ಸಂವಿಧಾನವನ್ನು ಜಾರಿಗೆ ಜಾರಿಗೆ ತರುವಂತಹ ಒಂದು ನಮ್ಮ ಭಾರತ ಸರ್ಕಾರ, ಆಗಿನ ಸರ್ಕಾರ ಕೆಲಸ ಮಾಡ್ತು. ಈ ಹಿನ್ನೆಲೆಯಲ್ಲಿ ನಾವು ಈ ದಿನ ನಮ್ಮ ಸಂವಿಧಾನಕ್ಕಾಗಿ ಹೋರಾಟ ಮಾಡಿದಂತಹ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ಎಲ್ಲ ಮಹನೀಯರು, ಪ್ರಮುಖವಾಗಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧೀಜಿಯವರು, ಸರ್ದಾರ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಬೋಸ್ ಅವರು, ಹಲವಾರು ಮಹನೀಯರನ್ನ ನಾವು ನೆನ್ಕೋಬೇಕು, ಪ್ರತಿದಿನ ನೆನ್ಕೋಬೇಕು. ನಾವೆಲ್ಲ ಇಲ್ಲಿ ಅಧಿಕಾರಿಗಳಾಗಿದ್ದೀರಿ, ಎಲ್ಲ ಸರ್ಕಾರಿ ನೌಕರರಾಗಿದ್ದೀರಿ. ಒಬ್ಬ ಮಹಿಳೆಯವರು ಒಬ್ಬರು ಅಧ್ಯಕ್ಷರಾಗಿದ್ದಾರೆ, ಒಬ್ಬರು ಉಪಾಧ್ಯಕ್ಷರಾಗಿದ್ದಾರೆ, ಒಂದು ಧರ್ಮದ ಮುಸ್ಲಿಂ ಧರ್ಮದವರು ಒಬ್ಬರು ಅಧ್ಯಕ್ಷರಾಗಿದ್ದಾರೆ, ಹಿಂದುಳಿದ ವರ್ಗದವರು ಅಧ್ಯಕ್ಷರಾಗ್ತಾರೆ, ದಲಿತರು ಅಧ್ಯಕ್ಷರಾಗ್ತಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ. ನಮ್ಮ ಸಂವಿಧಾನ ನಮ್ಮ ಭಾರತ ದೇಶ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ಗುಜರಾತ್ನಿಂದ ಹಿಡಿದು ಇಲ್ಲಿ ಅರುಣಾಚಲ ಪ್ರದೇಶವರೆಗೆ ಹಲವಾರು ವೈವಿಧ್ಯತೆಗಳನ್ನು ಕಾಣ್ತೀವಿ, ಹಲವಾರು ಧರ್ಮಗಳನ್ನು ನೋಡ್ತೀವಿ, ಹಲವಾರು ಜಾತಿಗಳನ್ನು ನೋಡ್ತೀವಿ. ಉಡುಗೆ ತೊಡುಗೆಗಳಲ್ಲಿ ಮತ್ತು ನಾವು ಮಾಡುವಂತಹ ಉದ್ಯೋಗದಲ್ಲಿ ಹಲವಾರು ವ್ಯತ್ಯಾಸಗಳನ್ನು ಕಾಣ್ತೀವಿ. ಇವರೆಲ್ಲರೂ ಸಹ ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂಥದ್ದು ಒಂದು ಸುಲಭವಾದ ಕೆಲಸ ಅಲ್ಲ. ಇಂತಹ ಒಂದು ಬೃಹತ್ತಾದ ಒಂದು ದೇಶಕ್ಕೆ ಒಂದು ಉತ್ತಮವಾದ ಸಂವಿಧಾನ ಕೊಡಬೇಕಾಗುವಂಥದ್ದು ಬಹಳ ಒಂದು ಚಾಲೆಂಜ್ ಇತ್ತು. ಅಂತಹ ಚಾಲೆಂಜನ್ನು ಮೀರಿ ನಮ್ಮ ಡಾಕ್ಟರ್ ಡಾಕ್ಟರ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಒಂದು ಅಭಿವೃದ್ಧಿಗೋಸ್ಕರ ಎಲ್ಲರಿಗೂ ಒಂದು ಮಾನ್ಯತೆ ಕೊಡುವಂತಹ ಸಂವಿಧಾನ ನಮ್ಗೆ ಕೊಟ್ಟಿದ್ದಾರೆ. ಅವನ್ನ ಪ್ರತಿದಿನ ನಾವು ನೆನೆಸ್ಕೋಬೇಕು. ಆ ಮಹನೀಯರನ್ನ ನಾವು ಪ್ರತಿದಿನ ನಾವು ದೇವ್ರ ಪೂಜೆ ಹೇಗೆ ಪೂಜೆ ಮಾಡ್ತೀವೋ, ಪೂಜೆ ಮಾಡೋ ಸಮಯದಲ್ಲಿ ಅವ್ರನ್ನ ನೆನೆಸ್ಕೊಂಡು ಅವರಿಗೆ ಪ್ರಥಮ ಸ್ಮರಣೀಯರಾಗಿರ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಹೇಳ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟರು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ
ಅಧ್ಯಕ್ಷ,
ಸ್ವತಂತ್ರ ಚಳವಳಿ ಬಗ್ಗೆ ಹಾಗೂ ಸಂವಿಧಾನದ ಬಗ್ಗೆ ಸುದೀರ್ಘವಾಗಿ ಮಾತಾಡಿದಂತಹ ಮಾನ್ಯ ಪೌರಾಯುಕ್ತರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು.
ಬಿಡೋಣ ಬನ್ನಿ, ಹೂವ ಬನ್ನಿ,
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು
ಬಾ.
ಒಂದು ಫೋಟೋ ತಗೊಂಡ್ಬಿಡಿ.
ತೊಗೊಳ್ತೀನಿ ಸರ್, ತೊಗೊಳ್ತೀನಿ. ಅಧ್ಯಕ್ಷ, ನೀವು ಮಾತಾಡ್ತೀನಿ ಒಂಚೂರು.
ಉಪಾಧ್ಯಕ್ಷರು ಆಯ್ತು, ಎಲ್ಲರಿಗೂ
ಮಾತಾಡಿ ಮಾತಾಡಿ. ಆಯ್ತಾ? ಆಯ್ತು, ಒಂದೆರಡು ಮಾತು ಹೇಳ್ಬಿಡಿ, ಶುಭಾಶಯ ಹೇಳ್ಬಿಡಿ.
ಈ ಕಾರ್ಯಕ್ರಮದ ಕುರಿತು ಮಾನ್ಯ ಉಪಾಧ್ಯಕ್ಷರು ಮಾತಾಡಬೇಕಂತ ಮನವಿ ಮಾಡ್ತಾರೆ.
ಅದೇ ಹೇಳಿ ಉಪಾಧ್ಯಕ್ಷ, ಶುಭಾಶಯ ಹೇಳಿ.
ಶುಭಾಶಯಗಳು, ಶುಭಾಶಯ ಎಲ್ಲರಿಗೂ ಶುಭಾಶಯ.
ಎಪ್ಪತ್ತಾದ್ಮೇಲೆ
ಗಣರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಅಧ್ಯಕ್ಷರಿಗೆ ಮತ್ತು ನಮ್ಮ ಕೌನ್ಸಿಲರ್ಸ್ಗೆ, ಪೌರ ಕಾರ್ಮಿಕರಿಗೆ, ಎಲ್ಲರಿಗೂ, ಎಲ್ಲ ಸೇರಿ.
ನೀವೊಂದು ಹೇಳ್ಬಿಡಿ.
ಒಂದು ಫೋಟೋ ತಗೊಂಬೋಣ.
ಆಯ್ತು ಸರ್, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಎಲ್ಲ
ಹೇಳ್ಬಿಡಿ.
ಎಲ್ಲರಿಗೂ ಈ ಎಪ್ಪತ್ತಾರನೇ ರಿಪಬ್ಲಿಕ್ ಡೇ ಎಲ್ಲರಿಗೂ ಒಳ್ಳೆಯ ಶುಭಾಶಯಗಳ ಕಲ್ಸ ಸಲ್ಲಿಸ್ತೀನಿ ಎಲ್ಲರಿಗೂ. ನಿಮ್ಮೆಲ್ಲರಿಗೂ ಈ ಒಳ್ಳೆಯ ದಿನ ಇದೇ ಸದಾ ಇವರ ಈಗಾಗಲೇ ನಮ್ಮ ಕಮಿಷನರ್ ಸಾಹೇಬ್ರು ಹೇಳ್ದಂಗೆ ಎಲ್ಲರೂ ಎಂತೆಂಥ ಮಹಾನುಭಾವರು ಈ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಕಿಂಚಿತ್ ಒಂದು ಸಾಸಿವೆಯಷ್ಟಾದ್ರು ರೀತಿಲಿ ನಾವು ಧರ್ಮವಾಗಿ ನಡ್ಕೊಂಡು ಹೋಗೋಣ. ಈ ದೇಶಕ್ಕಾಗಿ ತ್ಯಾಗ ಮಾಡುವಂಥ ಮಹಾನುಭಾವರ ಇದರಲ್ಲಿ ದೇಶದಲ್ಲಿ ಹುಟ್ಟಿದ್ದೀವಿ ನಾವು. ಅದರಲ್ಲಿ ಸಾಸಿವೆಯಷ್ಟಾದ್ರು ನಾವು ನಡ್ಕೊಂಡು ಒಳ್ಳೆ ರೀತಿಯಲ್ಲಿ ಅವರ ಸೇವೆನ, ದೇಶ ಸೇವೆಯನ್ನು ಮಾಡಿಕೊಂಡು ಸಲ್ಲಿಸ್ಕೊಂಡು ಅವರ ನೆನಪಲ್ಲಿ ನಾವು, ಅವರ ಹೆಜ್ಜೆಯಲ್ಲಿ ನಾವು ನಡೆಯೋಣ.
ಲಕ್ಷ್ಮಮ್ಮ, ಲಕ್ಷ್ಮಮ್ಮ ಎಲ್ಲ ನೀವೇ ಎಲ್ಲ.
ಬನ್ನಿ.
ಲಕ್ಷ್ಮಮ್ಮ.
ಏನು? ಹಾಂ, ಮಾಡಿದ್ದೀನಿ. ಇಲ್ಲ ಇಲ್ಲ, ಹಂಗೆ ಮಾಡಿ ಕಳಿಸ್ತೀನಿ ಬಿಡು.